ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತರ ಅಡಿಯಲ್ಲಿ ಸಿ ಡಬ್ಲ್ಯೂ ಎಸ್ ಎನ್ ವಿದ್ಯಾರ್ಥಿಗಳಿಗೂ ಮತ್ತು ಹಿಂದುಳಿದ ವಿದ್ಯಾರ್ಥಿಗಳಿಗೂ ಶಾಲೆಯಿಂದ ಹೊರಗುಳಿದಿರತಕ್ಕಂಥ ಹೆಣ್ಣು ಮಕ್ಕಳಿಗೂ ವಿಶೇಷ ಶಿಕ್ಷಣ ನೀಡತಕ್ಕಂಥದ್ದು ಇದರ ಉದ್ದೇಶವಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಶಾಲಾ ಹಂತದಲ್ಲಿರ್ತಕ್ಕಂಥ ಇಬ್ಬರು ವಿದ್ಯಾರ್ಥಿಗಳಿಗೆ ಶಾಲಾ ಹಂತದಲ್ಲಿ ಫಿಸಿಯೋಥೆರಪಿ ಚಟುವಟಿಕೆಯನ್ನು ಮಾಡಲಾಗಿದೆ. ಪೋಷಕರನ್ನು ಶಾಲೆಗೆ ಕರೆಯಿಸಿ ಮನೆಯಲ್ಲಿ ಕೂಡ ಮಕ್ಕಳನ್ನು ಸದೃಢವಾಗಿ ಬೆಳೆಸುವಂತೆ ಮಾಡೋದಕ್ಕೆ ಮನೆಯಲ್ಲಿ ಈ ಒಂದು ಫಿಸಿಯೋಥೆರಪಿ ಕೊಡಲು ಅವ್ರಿಗೂ ಕೂಡ ತರಬೇತಿಯನ್ನು ನೀಡಲಾಗಿದೆ. ಈ ನಿಟ್ಟಿನಲ್ಲಿ ಅಶೋಕ್ ಎಂಬತಕ್ಕಂಥ ವಿದ್ಯಾರ್ಥಿಗೆ ಕರೋನಾ ಸಂದರ್ಭದಲ್ಲಿ ಶಿರೀಷ ಎಂಬ ವಿದ್ಯಾರ್ಥಿಯ ಗೈರುಹಾಜರಾಗುತ್ತಿದ್ದು, ಮನೆಗೆ ಭೇಟಿ ನೀಡಿ ಪೋಷಕರ ಮನವೊಲಿಸಿ ಶಾಲೆಯ ಮುಖ್ಯವಾಹಿನಿಗೆ ತರಲಾಗಿದೆ. ಅದೇ ರೀತಿಯಾಗಿ ಸಿ ಡಿ ಪಿ ಡಿಪಾರ್ಟ್ಮೆಂಟಿಂದ ಸಹ ನಾವು ಪ್ರಯೋಜನವನ್ನು ಪಡ್ಕೊಂಡಿವಿ. ಕೆ ಕೊತ್ತೂರು ಮಹಾಲಕ್ಷ್ಮಿ ಎಂಬತಕ್ಕಂಥ ಸಿ ಡಬ್ಲ್ಯೂ ಎಸ್ ವಿದ್ಯಾರ್ಥಿ ಮನೆಗೆ ಭೇಟಿ ಕೊಟ್ಟು ಮನ ಪೋಷಕರ ಮನವೊಲಿಸಿ ಆ ವಿದ್ಯಾರ್ಥಿನಿಯನ್ನು ಶಾಲೆಗೆ ಕರೆತರಲಾಗಿದೆ. ಪಾರ್ವತಿಪುರ ತಾಂಡದ ಶ್ರೀನಿವಾಸ ನಾಯಕನನ್ನು ಮನೆಗೆ ಭೇಟಿ ನೀಡಿ ಅವನನ್ನು ಶಾಲೆಗೆ ತರಲಾಗಿದೆ. ಗೂಳೂರಿನ ಶಿರೀಷ ಎಂಬ ವಿದ್ಯಾರ್ಥಿಯನ್ನು ಶಾಲೆಯ ಮುಖ್ಯವಾಹಿನಿಗೆ ಕರ್ಕೊಂಡು ಬರಲಾಗಿದೆ. ಬೊಮ್ಮಯ್ಯಗಾರಪಲ್ಲಿ ಆನಂದ್ ಎಂಬತಕ್ಕಂಥ ವಿದ್ಯಾರ್ಥಿನಿಯನ್ನು ಸಿ ಡಬ್ಲ್ಯೂ ಎಸ್ ಎನ್ ವಿದ್ಯಾರ್ಥಿ ಮನೆಗೆ ಭೇಟಿ ನೀಡಿ ಗಣಿತ ಶಿಕ್ಷಕರಾಗಿರ್ತಕ್ಕ ಆದಿನಾರಾಯಣ ಮತ್ತು ನಾವು ಕರೆತರಲಾಗಿದೆ. ಹಾಗೆ ನಮ್ಮ ಚಂದ್ರಾಯನಪಲ್ಲಿಯಲ್ಲಿರ್ತಕ್ಕಂಥ ಶ್ರೀಹರಿ ಎಂಬ ವಿದ್ಯಾರ್ಥಿಯನ್ನು, ಮಹಂತ್ ಎಂಬ ವಿದ್ಯಾರ್ಥಿನಿಯನ್ನು ಕೂಡ ಶಾಲೆಯ ಮುಖ್ಯವಾಹಿನಿಗೆ ಕರೆತರಲಾಗಿದೆ. ನಂತರ E C O, C R P ನಾವು ಭೇಟಿ ನೀಡಿ ನಲ್ಪೇಡ್ಪಲ್ಲಿ ಗ್ರಾಮದ ಹೊರ ಊರಿನ ಹೊರಹಂಚಿನಲ್ಲಿದ್ದಂತಹ ಗಂಗೋತ್ರಿ ಎನ್ ಎಂಬ ವಿದ್ಯಾರ್ಥಿನಿಯು ಗೈರು ಹಾಜರಾಗುತ್ತಿದ್ದು, ಪೋಷಕರು ಬಹಳ ಬಡತನದಿಂದ ಇದ್ದು ಅವರು ಊರಿಂದ ಊರಿಗೆ ಪಲಾಯನ ಆಗ್ತಾ ಇದ್ದು ಅವರನ್ನು ಕೂಡ ಶಾಲೆಗೆ ಕರೆತರಲಾಗಿದೆ, ಪ್ರಯತ್ನ ಮಾಡಲಾಗಿದೆ. ನಂತರ ಶ್ರೀಲಕ್ಷ್ಮಿ ನಲ್ಪಡ್ಪಲ್ಲಿ ಎಂಬ ವಿದ್ಯಾರ್ಥಿನಿಯು ಗೈರು ಹಾಜರಾಗುತ್ತಿದ್ದು ಮನೆಗೆ ಭೇಟಿ ನೀಡಲಾಗಿದೆ. ನಂತರ ಮನ ಪೋಷಕರ ಮನವೊಲಿಸಿ ಚಂದ್ರಾಯನಪಲ್ಲಿ ರಜಿತಾ, ರಂಜಿತಾ ಎಂಬತಕ್ಕಂಥ ಇಬ್ಬರು ಅಕ್ಕ ತಂಗಿಯರನ್ನು ಮನೆಗೆ ಭೇಟಿ ನೀಡಿ ಪೋಷಕರ ಮನವೊಲಿಸಿ ಅವರಿಗೂ ಕೂಡ ಶಾಲೆಯ ಮುಖ್ಯವಾಹಿನಿಗೆ ತರಲಾಗಿದೆ. ಈ ನಿಟ್ಟಿನಲ್ಲಿ ಪೋಷಕರ ಸಭೆಯನ್ನು ಶಾಲಾ ಹಂತದಲ್ಲಿ ಆಯೋಜಿಸಲಾಗಿದೆ. ಎಸ್ ಡಿ ಎಂ ಸಿ ಸಭೆಗಳನ್ನು ನಡೆಸಲಾಗಿದೆ. ಹಾಗೆ ತಾಯಂದಿರ ಸಭೆಯನ್ನು ಕರೆಯಿಸಿ ಎಲ್ಲ ಗೈರುಹಾಜರ್ತಕ್ಕಂಥ ವಿದ್ಯಾರ್ಥಿಗಳ.